ಇವತ್ತು ದೇಶದ ಹೆಮ್ಮೆಯ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬ ದೇಶದಾದ್ಯಂತ ಬಹಳ ಸಂಭ್ರಮದಿಂದ ನಾವೆಲ್ಲ ನಮ್ಮ ಹೆಮ್ಮೆಯ ಪ್ರಧಾನಿಗಳ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಅದಕ್ಕೆ ಪೂರಕವಾಗಿ ಅದಕ್ಕೆ ಪೂರಕವಾಗಿ ದೇಶದ ಪ್ರಧಾನಿಗಳ ಆಶಯದಂತೆ ದೇಶದಾದ್ಯಂತ ಹಲವಾರು ಸಾಮಾಜಿಕ ಸೇವಾ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಇವತ್ತು ಕೂಡ ನಮ್ಮ ಶಿರಾನಗರದ ನಾರಾಯಣ ಸ್ವಾಮಿ ಕಲ್ಯಾಣ ಮಂಟಪದ ಏನು ಆವರಣ ಇದೆ, ಸಂಪೂರ್ಣವಾಗಿ ಕಸದ ರಾಶಿ ತುಂಬಿಕೊಂಡಿರುವಂತ ಜಾಗದಲ್ಲಿ ನಾವೆಲ್ಲ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳು, ಎಲ್ಲ ಸಮಾಜದ ಬಂಧುಗಳು, ನಾಗರಿಕರು ಸೇರಿ ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನ ಮಾಡುವಂಥದ್ದಿದೆ. ಅದರ ಜೊತೆಗೆ ಈಗಾಗಲೇ ಮೋದಿಜಿಯವರು ಧಾರ್ನಿಂದ ಮಾತಾಡ್ತಾ, ಮಧ್ಯಪ್ರದೇಶದ ಧಾರ್ನಿಂದ ಮಾತಾಡ್ತಾ ಸಂದೇಶವನ್ನ ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಬಾರಿಯ ಮೋದಿಜಿಯವರ ಹುಟ್ಟುಹಬ್ಬ ದೇಶದ ಬಡವರಿಗೆ, ಜನಸಾಮಾನ್ಯರನ್ನ ದೃಷ್ಟಿನಲ್ಲಿಟ್ಕೊಂಡು ಜಿ ಎಸ್ ಟಿ ಅಂತ ಒಂದು ಟ್ಯಾಕ್ಸ್ ಏನಿತ್ತು, ಆ ಟ್ಯಾಕ್ಸ್ ಅನ್ನ ಬಡವರ ಉದ್ದೇಶಕ್ಕೆ ಝೀರೋ ಪರ್ಸೆಂಟ್ಗೆ ತಂದಿರುವಂತ ಒಂದು ಮಹತ್ತರ ಕಾರ್ಯವನ್ನ ದೇಶದ ಪ್ರಧಾನಿಗಳು ಮಾಡಿದ್ದಾರೆ. ಏನು ಹನ್ನೆರಡು ಪರ್ಸೆಂಟ್ ಇತ್ತು, ಐದು ಪರ್ಸೆಂಟ್ ಇತ್ತು, ಇವತ್ತು ಮಹಿಳೆಯರು ಗೃಹೋಪಯೋಗಿ ಕೆಲಸಗಳಿಗೆ ಬಳಸ್ತಕ್ಕಂತ ಏನೆಲ್ಲ ವಸ್ತುಗಳಿತ್ತು, ಆ ಎಲ್ಲ ವಸ್ತುಗಳ ಮೇಲೆ ತೆರಿಗೆ ಇಡೀ ದೇಶದಾದ್ಯಂತ ಏಕರೂಪ ತೆರಿಗೆ. ಇನ್ಮೇಲೆ ಮನೆಯಲ್ಲಿ ಬಳಸ್ತಕ್ಕಂತ ಯಾವ ವಸ್ತು ಕೂಡ ನಾವು ಬಳಸುವಂತ ನಂದಿನಿ ಹಾಲಿರ್ಬೋದು, ಅಥವಾ ಮನೆಯಲ್ಲಿ ಬಳಸ್ತಕ್ಕಂತ ಉಪ್ಪು, ಸಾಂಬಾರ್ ಪದಾರ್ಥಗಳು, ಅಥವಾ ಬೇರೆ ಯಾವುದೇ ವಿಚಾರದ ಆಹಾರ ಪದಾರ್ಥಗಳ ಮೇಲೂ ಕೂಡ ಇಲ್ಲಿವರೆಗೂ ಇದ್ದಂತ ಜಿ ಎಸ್ ಟಿಯನ್ನ ಹನ್ನೆರಡು ಪರ್ಸೆಂಟ್ ಇಂದ ಸೊನ್ನೆಗೆ, ಐದು ಪರ್ಸೆಂಟ್ ಇಂದ ಶೂನ್ಯಕ್ಕೆ ಇಳಿಸುವಂತ ಕೆಲಸ ಆಗಿದೆ. ಯಾವುದೇ ವೆಹಿಕಲ್ಗಳ ಬೆಲೆ ಏನಿದೆ, ಅದು ಬಡವರು ಬಳಸ್ತಕ್ಕಂತ ಬೈಕ್ಗಳಿರ್ಬೋದು, ಸಣ್ಣ ಸಣ್ಣ ಕಾರುಗಳಿರ್ಬೋದು, ಎಲ್ಲದರ ಮೇಲೆ ಲಕ್ಷಾಂತರ ರೂಪಾಯಿ ತೆರಿಗೆ ಇಳಿಕೆ ಆಗಿದೆ. ಇದು ನಿಜಕ್ಕೂ ಕೂಡ ದೇಶ, ಎಲ್ಲ ದೇಶದ ನಾಗರಿಕರು, ಬಡವರು ಹೆಮ್ಮೆ ಪಡುವಂತ ವಿಚಾರ. ಗೊತ್ತಿಲ್ಲ, ಈ ದೇಶದ ತೆರಿಗೆನಲ್ಲಿ ಮುಕ್ಕಾಲು ಭಾಗ ತೆರಿಗೆ ಜನಸಾಮಾನ್ಯರಿಂದ ಹೋಗುತ್ತೆ.
ಗೊತ್ತಿರಲ್ಲ ನಮ್ಗೆ. ನಮ್ಗೆ ಗೊತ್ತಿಲ್ಲದ ಗೊತ್ತಿಲ್ಲದ ಹಾಗೆ ಒಂದ್ ಬೆಂಕಿ ಪಟ್ಟಣ ಕೊಂಡ್ಕೊಂಡ್ರೆ, ಒಂದು ಊದ್ಬತ್ತಿ ಕೊಂಡ್ಕೊಂಡ್ರೆ, ಈ ರೀತಿ ಎಲ್ಲಾ ವಿಚಾರಗಳ ಮೇಲೆ ಕೂಡ ತೆರಿಗೆ ಇತ್ತು. ಹಾಗೆ ಆದ್ರೆ ಈಗ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹದಿಮೂರು ವರ್ಷದ ಆಡಳಿತದಲ್ಲಿ ದೇಶ ಸುಭಿಕ್ಷವಾಗಿದೆ, ತೆರಿಗೆ ಸಂಗ್ರಹ ಜಾಸ್ತಿ ಆಗಿದೆ, ನೇರವಾದ ತೆರಿಗೆ ಜಾಸ್ತಿ ಆಗಿದೆ. ಹಾಗಾಗಿ ಮೋದಿಜಿಯವರು ಕೂತು ಯೋಚನೆ ಮಾಡಿದ್ರು, ಈ ಒಂದು ತೆರಿಗೆಯ ಸಂಗ್ರಹವನ್ನ, ಅದರ ಪಾಲನ್ನ ದೇಶದ ಜನಕ್ಕೆ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತೇನು ಜಿ ಎಸ್ ಟಿಯನ್ನ, ಅದು ಯಾವ ರಾಜ್ಯದ ಆಳವರಿಗೆ ಇದೆಯೋ ಗೊತ್ತಿಲ್ಲ, ಇಪ್ಪತ್ತೆಂಟು ಪರ್ಸೆಂಟ್ ಸಿಮೆಂಟ್ ಮೇಲೆ ಇತ್ತು, ಅದನ್ನ ಹದಿನೆಂಟು ಪರ್ಸೆಂಟ್ ಇಳಿಸಿದ್ದಾರೆ. ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆ ಅಂತ ಏನಿತ್ತು ಅದು ಯಾವುದು ಕೂಡ ಇನ್ ಮುಂದೆ ಜಾರಿನಲ್ಲಿ ಇರಲ್ಲ, ಅದು ಹದಿನೆಂಟು ಪರ್ಸೆಂಟ್ ಬರುತ್ತೆ. ಇಲ್ಲಿವರೆಗೆ ಹನ್ನೆರಡು ಪರ್ಸೆಂಟ್ ಏನಿತ್ತು ಅದನ್ನ ಹಲವಾರು ಉತ್ಪನ್ನಗಳನ್ನು ಜೀರೋ ಪರ್ಸೆಂಟ್ ಇಳಿಸಿದ್ದಾರೆ. ಅದರ ಜೊತೆಗೆ ಐದು ಪರ್ಸೆಂಟ್ ಇದ್ದದನ್ನ ತೆಗೆದುಹಾಕಿದ್ದಾರೆ, ಐದು ಪರ್ಸೆಂಟ್ ಇದ್ದದನ್ನ ಸೊನ್ನೆಗೆ ಇಳಿಸಿದ್ದಾರೆ. ಹಾಗಾಗಿ ನಾವು ನೀವೆಲ್ಲ ಹೆಮ್ಮೆ ಪಡುವಂತ ವಿಚಾರ. ದೇಶಕ್ಕೆ ಎಲ್ಲೋ ನಾವೊಂದ್ ಕಡೆ ಪಾಕಿಸ್ತಾನ ಇರ್ಬೋದು ಅಥವಾ ಪಕ್ಕದ ಅಮೆರಿಕ ರಾಷ್ಟ್ರ ಇರ್ಬೋದು, ನಮ್ಮ ಮೇಲೆ ಏನೇ ಸುಂಕದ ದಾಳಿ ಮಾಡಿದ್ರು ಕೂಡ ದಿನೇ ದಿನೇ ದೇಶ ಮತ್ತೆ ದೇಶದ ಯುವಕರು ಪ್ರಗತಿಯತ್ತ ಸಾಗ್ತಾ ಇದ್ದಾರೆ. ಇವತ್ತು ನಮ್ಮ ಆದಾಯ, ದೇಶದ ತಲಾ ಆದಾಯ ಜಾಸ್ತಿ ಆಗ್ತಾ ಇದೆ. ಅದರ ಜೊತೆನಲ್ಲಿ ಇವತ್ತು ಜಿ ಎಸ್ ಟಿ ಇಳಿಕೆಯಿಂದ ನಮ್ಮ ಮಹಿಳೆಯರು ಉಳಿಸ್ ಉಳಿತಾಯ ಮಾಡ್ತಕ್ಕಂತ ಹಣ ಏನಿದೆ ಅದು ಜಾಸ್ತಿ ಆಗುತ್ತೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಜಾರಿಗೆ ಬರುತ್ತೆ. ಮೋದಿಜಿಯವರು ದೇಶದ ಜನಕ್ಕೆ ದೀಪಾವಳಿಯ ಕೊಡುಗೆ ಅಂತ ಕೊಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಮೋದಿಜಿಯವರು ನಮ್ಮನ್ನು ಯಾರನ್ನೂ ಕೂಡ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡಿ ಅಂತ ಹೇಳಿಲ್ಲ. ಆದ್ರೆ ಹುಟ್ಟು ಹಬ್ಬದ ಒಂದು ನೆಪದಲ್ಲಿ ಇವತ್ತಿನಿಂದ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯವರೆಗೆ ಯಾವ ಮಹಾತ್ಮ ಗಾಂಧಿ ದೇಶದ ರಾಷ್ಟ್ರಪಿತ ಸಂದೇಶ ಸಂದೇಶ ಕೊಟ್ಟಿದ್ರು ನಮ್ಗೆ, ಸ್ವಚ್ಛ ಭಾರತ್ ಅನ್ನೋ ಒಂದು ಅಭಿಯಾನವನ್ನ ಆಗಿನ ಕಾಲಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋಗಿ ಅವ್ರೇನು ಕೆರೆಗಳನ್ನ ಸ್ವಚ್ಛ ಮಾಡೋದು, ಊರಿನ ಜನರು ಪಾಯ್ಖಾನೆ ಮಾಡ್ತಿದ್ದಂತ ಜಾಗ, ಕುಡಿಯೋ ನೀರು ಅಲ್ಲೇ, ಪಾಯ್ಖಾನೆ, ಅದೆಲ್ಲ ಜನರಿಗೆ ತಿಳುವಳಿಕೆ ಮೂಡಿಸಿದ್ರು. ಆದ್ರೆ ಕಳೆದ ಹದಿಮೂರು ವರ್ಷಗಳಲ್ಲಿ ದೇಶ ಸ್ವಚ್ಛ ಆಗಿದೆ. ದೇಶದ ತುಂಬೆಲ್ಲ ಹಲವಾರು ಯೋಜನೆಗಳು ಬಂದಿದೆ. ಅವೆಲ್ಲ ಯೋಜನೆಗಳ ಮುಖಾಂತರ ಇವತ್ತು ದೇಶ ಸ್ವಚ್ಛ ಆಗಿದೆ. ನಾವು ಭಾರತೀಯರು ಹೊರದೇಶೀಯರ ಕಣ್ಣಲ್ಲಿ, ಮುಂದುವರೆದ ರಾಷ್ಟ್ರದ ಕಣ್ಣಲ್ಲಿ ನಾವು ಯಾವುದೇ ಕಾರಣಕ್ಕೂ ನಾವು ಕೀಳರಿಮೆಯನ್ನು ಅನುಭವಿಸಬಾರ್ದು. ನಾವು ನಿಮಗೇನು ಕಡಿಮೆ ಇಲ್ಲ. ದೇಶದ ಜನಸಂಖ್ಯೆ ನೂರ ನಲವತ್ತ ಏಳು ಕೋಟಿ ಇದ್ರೂ ಕೂಡ ನಮಗೆ ಶಕ್ತಿ ಇದೆ, ನಮ್ಮ ಸ್ವಚ್ಛತೆಯನ್ನ ನಾವು ಕಾಪಾಡ್ಕೋತೇವೆ ಅನ್ನೋ ಒಂದು ಸಂದೇಶವನ್ನ ನಾವು ಕೊಡ್ಬೇಕಾಗಿದೆ. ಆ ಕಾರಣಕ್ಕಾಗಿ ನಾವು ನರೇಂದ್ರ ಮೋದಿಜಿಯವರಿಗೆ ಏನಾದ್ರೂ ಧನ್ಯವಾದಗಳನ್ನು ಅರ್ಪಿಸೋದಿದ್ರೆ ಇವತ್ತು ನಮ್ಮ ನಮ್ಮ ಇತಿಮಿತಿನಲ್ಲಿ ನಮಗೆ ಸ್ವಚ್ಛತೆಯನ್ನ ಕಾಪಾಡೋ ಮುಖಾಂತರ ಮಾಡಬೇಕು. ಇದು ಹದಿನೈದು ದಿವಸಗಳ ಒಂದು ಸಪ್ತಾಹ.
ಸ್ವಚ್ಛತಾ ಅಭಿಯಾನ ಅನ್ನೋದು ಹದಿನೈದು ದಿವಸಗಳ ಕಾಲ ನಾವು ಒಂದು ಆಸ್ಪತ್ರೆ ಆವರಣ ಇರ್ಬೋದು ಅಥವಾ ಊರಿನ ಪ್ರಮುಖ ಸಾರ್ವಜನಿಕರು ಸೇರುವಂತ ಜಾಗ ಇರ್ಬೋದು, ಅಲ್ಲೆಲ್ಲ ಸ್ವಚ್ಛತೆಯನ್ನು ಮಾಡೋದ್ರ ಮುಖಾಂತರ. ಅದರ ಜೊತೆಗೆ ಬರೋ ಇಪ್ಪತ್ತ್ ಮೂರನೇ ತಾರೀಕು ಒಂದು ಬೃಹತ್ ಒಂದು ಬೃಹತ್ ರಕ್ತದಾನ ಶಿಬಿರ ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏರ್ಪಾಡಾಗಿದೆ. ಅಲ್ಲಿ ಸುಮಾರು ಕನಿಷ್ಠ ಅಂದ್ರೂ ಕೂಡ ಎಪ್ಪತ್ತೈದು ಲೀಟರ್ ರಕ್ತವನ್ನ ಸಂಗ್ರಹಣೆ ಮಾಡಿ ಯಾರಿಗೆ ಅಗತ್ಯ ಇದೆಯೋ ಅವರಿಗೆ ಕೊಡುವಂತ ಕೆಲಸ ನಡೆಯುತ್ತೆ ಬರೋ ಇಪ್ಪತ್ತ್ ಮೂರನೇ ತಾರೀಕು. ತಾವರೆಕೆರೆನಲ್ಲಿ ಒಂದು ಆರೋಗ್ಯ ಶಿಬಿರ ಕೂಡ ಇಪ್ಪತ್ನಾಲ್ಕನೇ ತಾರೀಕು ಏರ್ಪಾಡಾಗಿದೆ. ಹಾಗಾಗಿ ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ, ಅದರ ಜೊತೆಗೆ ನಮ್ಮ ರೈತ ಮೋರ್ಚಾದ ಮುಖಂಡರೆಲ್ಲ ಸೇರಿ ಇಡೀ ತಾಲೂಕಿನ ಇನ್ನೂರ ಅರವತ್ತು ಏನು ಬೂತ್ಗಳಿದೆ, ಇನ್ನೂರ ಅರವತ್ತು ಆ, ಗ್ರಾಮಗಳು, ಆ ಎಲ್ಲ ಗ್ರಾಮಗಳಲ್ಲೂ ಕೂಡ ಒಂದೊಂದು ಸಸಿಯನ್ನ ಸಾಂಕೇತಿಕವಾಗಿ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಸಾರ್ವಜನಿಕ ಜಾಗದಲ್ಲಿ ನೆಡುವಂತ ಕೆಲಸ, ಈ ರೀತಿಯಾಗಿ ಒಂದು ಒಳ್ಳೆ ಕೆಲಸವನ್ನೇ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಆ ಕೆಲಸಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ನೀವೆಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಿದಿರಿ. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಈಗ ದಯವಿಟ್ಟು ತಾವೆಲ್ಲರೂ ಕೂಡ.